ಲ್ಯಾಬ್ ಬರೆಯಲು ಹೋದ ಸೀತಾಳನ್ನು ಆಚೆ ಕಾಯುತ್ತಾ ಕುಳಿತಿದ್ದ ರಾಘವ್. ತನಗೆ ಬಂದಿದ್ದ ಎಕ್ಸ್ಪೆರಿಮೆಂಟ್ಗಳನ್ನು ಸರಿಯಾಗಿ ಮಾಡಿ ಮುಗಿಸಿದವಳು ವೈವಾಗೆ ಹೋಗುವ ಮುನ್ನ ರಾಘು ಹೇಳಿದ ಹಾಗೆ ಮಾಡಿದಳು. ನಂತರ ಅವರು ಕೇಳಿದ 5 ಪ್ರಶ್ನೆಗಳಲ್ಲಿ 4ಕ್ಕೆ ಸರಿಯಾಗಿ ಆತ್ಮವಿಶ್ವಾಸದಿಂದ ಉತ್ತರಿಸಿದಳು. ಗೊತ್ತಿಲ್ಲದ ಪ್ರಶ್ನೆಗೆ ಗೊತ್ತಿಲ್ಲವೆಂದು ಹೇಳಿದಳು. ಗುಡ್ ಎಂದು ಅವಳ ಪೇಪರ್ ತೆಗೆದುಕೊಂಡು ಸೈನ್ ಮಾಡಿದವರು ಅವಳಿಗೆ ಹೋಗಲು ತಿಳಿಸಿದರು. ಮುಗಿಸಿ ಬಂದವಳ ಮುಖದಲ್ಲಿ ಸುಸ್ತಿದ್ದರೂ ಎಕ್ಸಾಮ್ ಚೆನ್ನಾಗಿ ಆಯ್ತಲ್ಲ ಎಂಬ ನಗು ಕೂಡ ಸೇರಿಕೊಂಡಿದೆ. ಹೋಗುವಾಗ ಭೇಟಿ ಮಾಡಿದ ಜಾಗದಲ್ಲಿ ಕುಳಿತಿದ್ದನು ರಾಘವ್. 2 ಗಂಟೆಯಿಂದ ಇಲ್ಲೇ ಇದ್ರಾ ಎಂದು ಯೋಚಿಸುತ್ತಾ ಬಂದವಳು ಅವನನ್ನು ನೋಡಿ ಮುಗುಳ್ನಕ್ಕಳು. ಹೇಗಾಯಿತು ಎಂದು ಕೇಳಿ ಬ್ಯಾಗ್ನಲ್ಲಿ ಏನನ್ನೋ ತೆಗೆಯುತ್ತಿದ್ದನು. ಚೆನ್ನಾಗಿ ಆಯಿತು, thank you ಎಂದವಳ ಕೈಗೆ ಒಂದು ಬುಕ್ ಕೊಟ್ಟವನು, ಈ ಬುಕ್ ಓದು, ತುಂಬ ಹೆಲ್ಪ್ ಆಗುತ್ತೆ ಎಂದನು. ಮುಂದುವರೆದು ಯಾವಾಗಿದೆ ಮತ್ತೆ ಎಂದು ಪ್ರಶ್ನಿಸಿದನು. ನಾಡಿದ್ದು ಇರೋದು, thank you ಎಂದಳು ಬುಕ್ ನೋಡುತ್ತಾ. ಮಾತು ಮಾತಿಗೂ thank you ಹೇಳಬೇಡಮ್ಮ, ಅಷ್ಟು ಧನ್ಯವಾದಗಳನ್ನು ಭರಿಸುವ ಶಕ್ತಿ ನನ್ನಲ್ಲಿಲ್ಲ ನಾಟಕೀಯವಾಗಿ ಹೇಳಿದವನನ್ನು ತಲೆ ಎತ್ತಿ ನೋಡಿ ಚಂದವಾಗಿ ನಕ್ಕು ಬಿಟ್ಟಳು ಹುಡುಗಿ. ಸರಿ, ನೀನು ಹೋಗು, ರೆಸ್ಟ್ ಮಾಡು, ಆರಾಮಾಗಿ ಇರು, ಟೆನ್ಷನ್ ಮಾಡ್ಕೊಂಬೇಡ, ಯಾವುದನ್ನು ಮನಸ್ಸಿಗೆ ತಗೊಂಬೇಡ, ಬಾಯ್ ಎಂದು ಕಾಳಜಿಯಿಂದ ಹೇಳಿದವನ ಮಾತಿಗೆ ತಲೆ ಆಡಿಸಿ ಹೊರಟವಳು ಮತ್ತೆ ವಾಪಸ್ ಬಂದು, ಅದು ನಿನ್ನೆ ನಡೆದಿದ್ದನ್ನು ಯಾರಿಗೂ ಹೇಳಬಾರದು ಅಂತ ಅಂದ್ಕೊಂಡಿದ್ದೆ, ಪೂಜಾಗೆ ಗೊತ್ತಾದರೆ ಸುಮ್ಮನೆ ಭಯಪಡುತ್ತಾಳೆ, ನೀವು ಯಾರಿಗೂ ಎಂದವಳು ಪೂರ್ಣಗೊಳಿಸುವ ಮೊದಲೇ ಯಾರಿಗೂ ಹೇಳಲ್ಲ, don't worry ಎಂದನು. ಸರಿ ಬರ್ತೀನಿ ಎಂದವಳು thank you ಎಂದು ನಾಲಿಗೆ ಕಚ್ಚಿಕೊಂಡಳು. ಅವಳ ರೀತಿಗೆ ಮುಗುಳ್ನಕ್ಕು ಕ್ರಾಪ್ನಲ್ಲಿ ಕೈಯಾಡಿಸಿಕೊಂಡನು ರಾಘು. ಏನೋ ಇಲ್ಲಿ ನಿಂತು ಏನು ಮಾಡ್ತಾ ಇದ್ದೀಯಾ? ಏನೋ ಮುಖ್ಯವಾದ ಕೆಲಸ ಇದೆ ಅಂತ ಮೂವಿಗೂ ಬರಲಿಲ್ಲ, ಮುಗೀತಾ ಆ ಕೆಲಸ? ಹಿಂದೆ ಹಿಂದೆ ಕೇಳಿದ ಧ್ವನಿಗೆ ತಿರುಗಿ ನೋಡಿದ್ದನು. ಸೀತಾ ಹೋಗಿ 10 ನಿಮಿಷವಾದರೂ ಏನೋ ಯೋಚಿಸುತ್ತಾ ಅವಳು ಹೋದ ದಾರಿಯನ್ನು ನೋಡುತ್ತಿದ್ದವನು ಗೆಳೆಯನ ಧ್ವನಿಗೆ ಎಚ್ಚೆತ್ತನು. ನಿನ್ನೆ ಕೇಳ್ತಾ ಇರೋದು ರಾಘು ಎಂದು ಮತ್ತೆ ಬರತಂದಾಗ, ಹ್ಞೂ ಕಣೋ, ಕೆಲಸ ಮುಗೀತು ಎಂದನು. ಏನಪ್ಪ ಅದು ಅಂಥ ಕೆಲಸ? ಹಿಂದೆಯೇ ಪ್ರಶ್ನಿಸಿದನು ಪ್ರಜ್ವಲ್. ಪರ್ಸನಲ್ ಮಗ, ಟೈಮ್ ಬಂದಾಗ ಹೇಳ್ತೀನಿ ಎಂದು ಮುಂದೆ ಹೋದವನನ್ನು ಬಾಯಿ ಬಿಟ್ಟು ನೋಡಿದರು 3 ಜನ. ಕ್ಲಾಸ್ ಇಲ್ಲ, ಮೂವಿಗೆ ಹೋಗೋಣ ಬಾ ಎಂದು 3 ಜನ ಕರೆದಾಗ ಮುಖ್ಯವಾದ ಕೆಲಸ ಇದೆ ಎಂದು ಅವರನ್ನು ಕಳುಹಿಸಿದವನು ಸೀತಾಳ ದಾರಿ ಕಾಯುತ್ತಾ ಕುಳಿತಿದ್ದನು. ಅವಳು ಎಕ್ಸಾಮ್ಗೆ ಹೋಗುವ ಮೊದಲು ಭಯಪಡುತ್ತಾಳೆ ಎಂದು ಅರಿತಿದ್ದವನು ಅವಳ ಜೊತೆ ಮಾತನಾಡಿ ಕಳುಹಿಸಿದ್ದನು. ಮತ್ತೆ ಮರಳಿ ಬರುವಾಗ ಅವಳಿಗೆ ಬುಕ್ ಕೊಡುವ ನೆಪದಲ್ಲಿ ಕಾಯುತ್ತಾ ಕುಳಿತಿದ್ದನು. ಅವಳ ಮೇಲೆ ವಿಶೇಷ ಕಾಳಜಿ ಅವನಿಗೆ. ಅಲ್ಲ ಮಗ, ನೀನು ಯಾವಾಗ ನಮ್ಮ ಹತ್ತಿರ ಸೀಕ್ರೆಟ್ ಮಾಡೋಕೆ ಶುರು ಮಾಡಿದೆ ಎಂದು ಕೇಳಿದ ಪ್ರಜ್ವಲ್ಗೆ, ನಾನು ಯಾವಾಗ ಸೀಕ್ರೆಟ್ ಮಾಡಿದೆ ಎಂದು ತುಂಟ ನಗುವಿನೊಂದಿಗೆ ಪ್ರಶ್ನಿಸಿದನು. ಅದೇ ಈಗ ಮಾಡಿದೆ ಅಲ್ವಾ ಎಂದ ಧರ್ಮ ಹೆಗಲ ಮೇಲೆ ಕೈಹಾಕಿ, ಇದು ಸೀಕ್ರೆಟ್ ಅಲ್ಲ ಮಗ, ಟೈಮ್ ಬಂದಾಗ ಹೇಳ್ತೀನಿ ಎಂದು ಹೇಳಿದನು. ಅಂಕಿತ ಅತ್ತಿಗೆ ಹೇಳಿದ ಹಾಗೆ ನಿನಗೆ ಏನೋ ಆಗಿದೆ, ನನ್ನ ವಿಷಯ ಬಿಡು, ಅಲ್ಲಿ ನಿಮ್ಮ ಹುಡುಗಿ ಕೋಪ ಮಾಡಿಕೊಂಡು ಬರ್ತಾ ಇದ್ದಾಳೆ ನೋಡು ಎಂದನು ಪವಿತ್ರ ಕಡೆ ತೋರಿಸಿ. ಹೌದಲ್ವಾ ಎಂದು ತಲೆ ಕೆರೆದುಕೊಳ್ಳುತ್ತಾ ಹೋದ ಭರತ್ನನ್ನು ನೋಡಿ ಎಲ್ಲರೂ ನಕ್ಕು ಬಿಟ್ಟರು.
ಎಕ್ಸಾಮ್ ಚೆನ್ನಾಗಿ ಆಯಿತು ಎಂದು ಹೇಳಿದಾಗ ಸೀತಾಳ ಮುಖದಲ್ಲಿ ನಗು ನೆನಪಾಗಿ ವಿಶೇಷವಾದ ನಗು ಮೂಡಿತು ರಾಘವ್ ಮುಖದಲ್ಲಿ. ಹಿಂದೆ ಅವಳ ಮುಖದಲ್ಲಿ ಕಾಣುತ್ತಿದ್ದ ಸುಸ್ತು ನೆನಪಾದಾಗ ತುಂಬ ಭಯಪಟ್ಟಿದ್ದಾಳೆ ಅನಿಸುತ್ತೆ ಎಂದುಕೊಂಡನು. ಸೀತಾ, ಹುಷಾರಿಲ್ಲವೇನೆ, ಮಲಗಿದ್ದೀಯಾ? ಎಕ್ಸಾಮ್ ಹೇಗಾಯಿತು? ರೂಮ್ ಒಳಗೆ ಬರುತ್ತಲೇ ಸಾಲು ಸಾಲು ಪ್ರಶ್ನೆ ಕೇಳಿದಳು ಪೂಜಾ. ಸ್ವಲ್ಪ ಜ್ವರ ಇದೆ ಕಣೆ ಅಷ್ಟೇ, ಎಕ್ಸಾಮ್ ಚೆನ್ನಾಗಿ ಆಯಿತು. ಅಜ್ಜಿ ಹೇಗಿದ್ದಾರೆ ಎಂದು ಕೇಳುತ್ತಾ ಎದ್ದು ಕುಳಿತಳು ಸೀತಾ. ಅಜ್ಜಿ ಪರವಾಗಿಲ್ಲ ಈಗ. ಹೌದು, ಇದ್ದಕ್ಕಿದ್ದಂತೆ ಜ್ವರ ರಾಗ ಎಳೆಯುತ್ತ ಗೆಳತಿಯ ಹಣೆ ಮುಟ್ಟಿ ನೋಡಿದಳು. ನಿನ್ನೆ ಟ್ರಾವೆಲ್ ಮಾಡಿದ್ದಕ್ಕೆ ಎಂದವಳು ಮಾತು ಮರೆಸುತ್ತಾ, ಅದು ಬಿಡು, ಈ ಬುಕ್ ನೋಡು, ರಾಘವ್ ಅವರು ಕೊಟ್ಟರು, ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ ಎನ್ನುತ್ತಾ ಬುಕ್ ತೋರಿಸಿದಳು. ಹೌದಾ ಮೇಡಮ್ ಹೇಳೋದು ಅರ್ಥ ಆಗದೆ ಇರೋದುವೆ ಜಾಸ್ತಿ ಬರ್ತಾಯಿದ್ವು, ಇದರಿಂದ ತುಂಬ ಹೆಲ್ಪ್ ಆಗುತ್ತೆ ಎಂದವಳು. ಅವರೇ ನಿನ್ನ ಮೀಟ್ ಮಾಡಿ ಕೊಟ್ಟಾರಾ ಎಂದು ಪ್ರಶ್ನಿಸಿದಳು. ಹ್ಞೂ, ಅವರೇ ಕೊಟ್ಟಿದ್ದು ಎಂದು ಹೇಳಿದ ಗೆಳತಿಯ ಹೆಗಲ ಮೇಲೆ ಕೈ ಹಾಕಿ ಕುಳಿತವಳು, ನಿನಗೆ ಧೈರ್ಯ ಹೇಳ್ತಾರೆ, ನೀನು ಕೇಳದೇ ಇದ್ದರೂ ಓದೋಕೆ ಬುಕ್ ಕೊಡ್ತಾರೆ, ಏನು ವಿಷಯ ಎಂದು ಹುಬ್ಬು ಹಾರಿಸಿ ಕೇಳಿದಳು. ಪೂಜಾ, ಏನೇನು ಹೇಳಿದರೆ ಅಷ್ಟೇ ನಿನ್ನ ಕತೆ, ಏನೋ ಓದೋಕೆ ಸುಲಭ ಆಗುತ್ತೆ ಅಂತ ಕೊಟ್ಟಿದ್ದಾರೆ, ನೀನು ಹೀಗೆ ಮಾತಾಡಿದರೆ ನಿನಗೆ ಬುಕ್ ಕೊಡಲ್ಲ ನೋಡು, ಮೇಡಮ್ ಬರ್ದಿದ್ದ ಓದು ಎಂದು ಹೇಳಿ ಮುಖ ಊದಿಸಿಕೊಂಡು ಕುಳಿತ ಗೆಳತಿಯ ಕೆನ್ನೆ ಹಿಂಡಿದಳು ಪೂಜಾ. ನಿನಗೆ ಕೊಟ್ಟಿರೋದಲ್ವಾ, ನೀನೇ ಓದು, ಆದರೂ ಒಂಥರ ಸ್ಪೆಷಲ್ ಆಗಿದೆ ಎಂದು ಹೇಳುತ್ತಾ ಹೊರಗೆ ಹೋಗಿದಳು ಪೂಜಾ. ಅಲ್ಲೇ ಇದ್ದರೆ ಏಟು ಬೀಳುತ್ತೆ ಎಂದು ತಿಳಿದಿದೆ ಅವಳಿಗೆ. ವಾಪಸ್ ಬರ್ತೀಯ ಅಲ್ವಾ, ಆಗ ಇದೆ ನಿನಗೆ ಎಂದು ಗೆಳತಿಗೆ ಹೇಳಿ ಆ ಬುಕ್ ನೋಡಿ ಮುಗುಳ್ನಕ್ಕಳು ಸೀತಾ. ಮನೆಯವರ ಜೊತೆ ಮಾತನಾಡಬೇಕು ತುಂಬ ಆಸೆಯಾಗಿದ್ದರಿಂದ ಎಂದಿಗಿಂತ ಸ್ವಲ್ಪ ಬೇಗನೆ ಮನೆಗೆ ಕರೆ ಮಾಡಿದಳು ಸೀತಾ. ಹಲೋ ಅಕ್ಕ, ಹೇಗಿದ್ದೀಯಾ? ಎಕ್ಸಾಮ್ ಹೇಗಾಯಿತು ಎಂದು ಕೇಳಿದ ಸೌಜನ್ಯಾಗೆ ಉತ್ತರಿಸಿ ತಾಯಿಯ ಜೊತೆ ಮಾತನಾಡುವಾಗ ಸ್ವಲ್ಪ ಜ್ವರ ಬಂದಿದೆ ಅಮ್ಮ ಎಂದು ಹೇಳಿದರು. ಹೌದಾ, ಮಾತ್ರೆ ತಗೊಂಡಿದ್ದೀಯಾ? ಈಗ ಹೇಗಿದೆ? ಸರಿಯಾಗಿ ಊಟ ಮಾಡು ಎಂದು ಹೇಳಿದ ತಾಯಿಯ ಮಾತು ಕೇಳಿ ಯಾಕೋ ಕಣ್ಣು ತುಂಬಿ ಬಂದಿತು ಅವಳಿಗೆ. ಸರಿಯಮ್ಮ ಎಂದು ಹೇಳಿದವಳು ಅಪ್ಪ ಎಂದು ಕೇಳಿದಳು ತಂದೆಯೊಂದಿಗೆ ಮಾತನಾಡುವ ಹಂಬಲದಿಂದ. ಅಪ್ಪ ಯಾಕೋ ಸ್ವಲ್ಪ ಕೋಪದಲ್ಲಿ ಇದ್ದಾರಮ್ಮ, ನಾಳೆ ಮಾತಾಡ್ತೀನಿ ಸರಿನಾ, ಇಡ್ತೀನಿ ಎಂದು ಮೆಲ್ಲಗೆ ಹೇಳಿದರು ರೇಣುಕಾ. ಪರಿಸ್ಥಿತಿ ಅರ್ಥೈಸಿಕೊಂಡವಳು ಸರಿಯಮ್ಮ ಎಂದು ಕರೆ ತುಂಡರಿಸಿದಳು. ಕಣ್ಣೊರೆಸುತ್ತಾ ಒಳಗೆ ಬಂದ ಗೆಳತಿಯನ್ನು ನೋಡಿ ಅವಳ ಕೈಗೆ ಫೋನ್ ಕೊಟ್ಟ ಪೂಜಾ ಅಪ್ಪ ಅಮ್ಮನ ಜೊತೆ ಮಾತನಾಡಲು ಹೇಳಿದಳು. ಅವಳ ಜೊತೆ ಮಾತನಾಡಿದ ಅವಳ ತಂದೆ ತಾಯಿ ಅವರು ಅವಳ ಆರೋಗ್ಯ ವಿಚಾರಿಸಿಕೊಂಡು ಹುಷಾರು ಮಗಳೇ ಎಂದು ಹೇಳಿದರು.
ಇವತ್ತು ಪಂಚಾಯಿತಿ ಆಫೀಸ್ನಲ್ಲಿ ಏನೋ ಮಾತುಕತೆ ಆಯಿತು, ಅದಕ್ಕೆ ನಿಮ್ಮ ಅಪ್ಪ ಸ್ವಲ್ಪ ಕೋಪದಲ್ಲಿ ಇದ್ದ, ಬೇಜಾರು ಮಾಡ್ಕೊಂಬೇಡ ಮಗು ಎಂದ ಅವರ ಮಾತಿಗೆ ಇಲ್ಲ ಅಂಕಲ್, ಬೇಜಾರಾಗಿಲ್ಲ ಎಂದು ಹೇಳಿ ಪೂಜಾ ಕೈಗೆ ಫೋನ್ ಕೊಟ್ಟು ಹೋದಳು. ಸ್ವಲ್ಪ ಹೊತ್ತು ಫೋನ್ನಲ್ಲಿ ಮಾತನಾಡಿ ಬಂದ ಪೂಜಾ ಸಪ್ಪಗೆ ಕುಳಿತಿದ್ದ ಗೆಳತಿಯ ಪಕ್ಕ ಕುಳಿತು ಏನೇನೋ ಜೋಕ್ಸ್ ಹೇಳಿ ಅವಳನ್ನು ನಗಿಸಿ, ಇವತ್ತೇನು ಓದೋದು ಬೇಡ, ನಾಳೆ ಪೂರ್ತಿ ದಿನ ಟೈಮ್ ಇದೆ, ರೆಸ್ಟ್ ಮಾಡು ಎಂದು ಹೇಳಿದಳು. ಗೆಳತಿಯ ಮಡಿಲಲ್ಲಿ ತಲೆ ಇಟ್ಟಳು ಸೀತಾ. ಕೋಮಲ, ಏನೋ ವಿಷಯ ಗೊತ್ತಾ ಎಂದು ಮಾತನಾಡುತ್ತಾ ರಾಘು ಪಕ್ಕದಲ್ಲಿ ಕುಳಿತರು ಅಂಕಿತಾ ಮತ್ತು ಕೋಮಲ್. ಒಲವೇ ನಿನ್ನೊಲವೇ ಎಂದು ಹಾಡು ಗುನುಗುತ್ತಾ ಪೇಪರ್ ಓದುತ್ತಿದ್ದ ರಾಘವ್ ಅವರ ಮಾತು ಕೇಳಿ ತಲೆ ಎತ್ತಿ ನೋಡಿದನು. ಗೊತ್ತಿಲ್ಲ ಅತ್ತಿಗೆ, ನೀವು ಹೇಳಿದರೆ ಗೊತ್ತಾಗುತ್ತೆ ಎಂದು ಹೇಳಿದ ಕೋಮಲ ಹೆಗಲ ಮೇಲೆ ಕೈ ಹಾಕಿದ ಅಂಕಿತಾ, ಇತ್ತೀಚೆಗೆ ಯಾರೋ ಒಬ್ಬರು ತುಂಬ ಪ್ರೇಮಗೀತೆಗಳನ್ನು ಹಾಡ್ತಾ ಇದ್ದಾರೆ ಎಂದು ವಾರೆಗಣ್ಣಿನಲ್ಲಿ ರಾಘುವಿನ ಕಡೆ ನೋಡಿದರು. ಪ್ರೇಮಗೀತೆ ಅಂದರೆ ಅತ್ತಿಗೆ ಎಂದು ರಾಗ ಎಳೆದ ಕೋಮಲಾಳಿಗೆ, ಅಯ್ಯೋ ಪೆದ್ದಿ, ಅಷ್ಟು ಗೊತ್ತಿಲ್ವಾ ಲವ್ ಸಾಂಗ್ಸ್ ಎಂದರು. ರಾಘವ್ ಕನ್ನಡದಲ್ಲಿ ಹೇಳಿದರೆ ಗೊತ್ತಾಗಲ್ವಾ ಎಂದು ತಂಗಿಗೆ ಕೇಳಿದನು. ಗೊತ್ತಾಗುತ್ತೆ ಅಣ್ಣ, ಆದರೂ ಒಂದೊಂದು ಕನ್ಫ್ಯೂಸ್ ಆಗುತ್ತೆ ಎಂದು ಹೇಳಿ ಈಗ ಹಾಡು ಆಡ್ತಾ ಇರೋದು ಯಾರು ಅತ್ತಿಗೆ ಎಂದು ಕೇಳಿದನು. ಈಗ ಪಾಯಿಂಟ್ಗೆ ಬಂದೆ ನೋಡು ಎಂದ ಅಂಕಿತಾ. ಹಾಡು ಹೇಳುತ್ತಿರುವುದು ಈ ಮನೆಯ ಮುದ್ದಿನ ಮಗ ರಾಘವ್. ಎರಡು ಕೈ ಎತ್ತಿ ಅವನ ಕಡೆ ತೋರಿಸಿದರು. ಹೌದಾ ಅಣ್ಣ, ಏನು ವಿಷಯ? ಹುಬ್ಬು ಹಾರಿಸಿ ಕೇಳಿದ ತಂಗಿಯನ್ನು ಮತ್ತು ತುಂಟ ನಗು ನಗುತ್ತಾ ಕುಳಿತಿರುವ ಅತ್ತಿಗೆಯನ್ನು ಕಣ್ಣು ಕಿರಿದು ಮಾಡಿ ನೋಡಿದವನು ಪೇಪರ್ ತೆಗೆದಿಟ್ಟು ಹೇಳಲೇಬೇಕಾ ಎಂದು ಗುಟ್ಟು ಹೇಳುವ ರೀತಿ ಮೆಲಧ್ವನಿಯಲ್ಲಿ ಕೇಳಿದನು. ಅವನ ಮಾತಿಗೆ ಉದ್ದುದ್ದ ತಲೆಯಲ್ಲಾಡಿಸಿದವರನ್ನು ಹತ್ತಿರ ಬನ್ನಿ ಎನ್ನುವಂತೆ ಸನ್ನೆ ಮಾಡಿ ಕರೆದು ಇಬ್ಬರ ಕಿವಿಯಲ್ಲೂ ಟೈಮ್ ಬಂದಾಗ ಹೇಳ್ತೀನಿ ಎಂದು ಗಟ್ಟಿಯಾಗಿ ಹೇಳಿದನು. ಅಣ್ಣ ರಾಘು ಎಂದು ಒಟ್ಟಿಗೆ ಕೂಗಿದವರ ಕಂಡು ಹೆಂಗೆ ಎಂಬಂತೆ ಹುಬ್ಬು ಹಾರಿಸಿ, ನನಗೆ ಯಾವ ಹಾಡು ಇಷ್ಟ ಆಗುತ್ತೋ ಅದನ್ನು ಹಾಡ್ತೀನಿ, ಓಕೆ ಬಾಯ್ ಎಂದು ಹೇಳಿ ತಂಗಿಯ ಕಿವಿ ಹಿಂಡಿ ನಸುನಗುತ್ತಾ ಒಳಗೆ ಹೋದನು. ಅಮ್ಮ, ಎದರಿಕೆಯಿಂದ ಜ್ವರ ಬಂದರೆ ಏನು ಮಾಡಬೇಕು? ಊಟದ ನಂತರ ತಾಯಿಯ ಮಡಿಲಲ್ಲಿ ತಲೆ ಇಟ್ಟು ಮಲಗಿದವನು ಏನೋ ಯೋಚಿಸಿ ಕೇಳಿದನು. ಯಾಕೋ, ಏನಾಯಿತು? ಅವನ ತಲೆ ಕೂದಲಲ್ಲಿ ಕೈಯಾಡಿಸುತ್ತಾ ಪ್ರಶ್ನಿಸಿದರು ಜಯಶೀಲ. ಹಾಗೆ ಕೇಳಿದೆ, ಹೇಳಮ್ಮ ಎಂದು ಹೇಳಿದವನಿಗೆ, ಏನಿಲ್ಲ ಕಣೋ, ಮಾಮೂಲಿಯಾಗಿ ಜ್ವರ ಬಂದರೆ ಏನು ಮಾಡುತ್ತೀವೋ ಅಷ್ಟೇ ಮಾಡೋದು. ಏನಾದರೂ ಜಾಸ್ತಿ ಭಯಪಟ್ಟಿದ್ದರೆ ದೇವಸ್ಥಾನಕ್ಕೆ ಹೋಗಿ ಬರ್ತಾರೆ ಅಷ್ಟೇ ಎಂದರು. ಹೌದಾ, ಸರಿ ಎಂದ ಮಗನಿಗೆ, ಏನಾಯಿತು, ಈಗ ಯಾರಿಗೆ ಜ್ವರ ಬಂದಿದೆ ಎಂದು ಕೇಳಿದನು. ನನ್ನ ಫ್ರೆಂಡ್ಸ್ಗೆ ಎಂದವನನ್ನು ಕಂಡು ಜಯಶೀಲ ಮತ್ತೇನೋ ಕೇಳಬೇಕು ಎನ್ನುವಷ್ಟರಲ್ಲಿ ಕೋಮಲ ಬಂದವಳೇ, ಅಣ್ಣ ಸ್ವಲ್ಪ ಸರಿ ಎನ್ನುತ್ತಾ ತಾಯಿಯ ಮಡಿಲಲ್ಲಿ ತಲೆ ಇಟ್ಟಳು. ಇದೊಂದು ಕೋತಿ ಎಂದವನು ತಂಗಿಯ ಕೆನ್ನೆ ಹಿಂಡಿ ಪಕ್ಕಕ್ಕೆ ಸರಿದನು. ಅಣ್ಣ ಎಂದು ಕೆನ್ನೆ ಉಜ್ಜಿಕೊಂಡವಳು ಅವರ ಬಳಿ ಬಂದು ಕುಳಿತ ತಂದೆಯನ್ನು ನೋಡಿ, ಅಪ್ಪ ಇಲ್ಲಿ ನೋಡಿ, ಅಣ್ಣ ಕೋತಿ ಅಂತಾನೆ ಎಂದು ದೂರು ನೀಡಿದಳು.
ಎಂದು ಪ್ರಶ್ನಿಸಿದ ತಂದೆಯ ಮಡಿಲಲ್ಲಿ ತಲೆ ಇಟ್ಟ ರಾಘವ್, ಕೋತಿಗಳಿಗೆ ಕೋತಿ ಅನ್ನದೆ ಇನ್ನೇನು ಅಂತಾರೆ ಹೇಳಿಯಪ್ಪ ಎಂದು ನಕ್ಕನು. ಅವನ ಮಾತಿಗೆ ಎಲ್ಲರೂ ನಕ್ಕರೆ ಕೋಮಲ ಮುಖ ಊದಿಸಿದಳು. ಅವಳ ಬಳಿ ಬಂದ ಯತ್ವಿಕ್, ಅಕ್ಕ ಎಲ್ಲಿ ಸ್ವಲ್ಪ ನಗು, ಹೇಗೆ ನಗ್ತೀಯ ಅಂತ ನೋಡೋಣ ಎನ್ನುತ್ತಾ ಕಚಗುಳಿ ಇಟ್ಟಾಗ ಅವಳು ಕೂಡ ನಕ್ಕಳು. ಅವಳ ನಗುವಿಗೆ ಎಲ್ಲರೂ ಜೊತೆಯಾದರು. ಜೇನುಗೂಡಿನಂತಿರುವ ತುಂಬು ಕುಟುಂಬದ ನಗುವಿನ ಸದ್ದು ಕೇಳುತ್ತಾ ಬಾನಂಗಳದಲ್ಲಿ ಚಂದ್ರ ಮರೆಯಾದನು. ಕೆಲವು ಎಕ್ಸಾಮ್ ಮುಗಿದು ಮತ್ತೆ ಶುರುವಾಗಲು ಒಂದು ವಾರ ಟೈಮಿತ್ತು. ಆ ಸಮಯದಲ್ಲಿ ಹಾಸ್ಟೆಲ್ನಲ್ಲಿ ಇದ್ದು ಓದಿಕೊಳ್ಳುತ್ತಿದ್ದರು ಸೀತಾ ಮತ್ತು ಪೂಜಾ. ಈ ಒಂದು ವಾರದಲ್ಲಿ ಅಸೈನ್ಮೆಂಟ್ ಸಬ್ಮಿಟ್ ಮಾಡಲು ಒಂದು ದಿನ ಅಷ್ಟೇ ಕಾಲೇಜಿಗೆ ಹೋಗಿದ್ದರು. ಆ ದಿನ ರಾಘವ್ ಕೂಡ ಸಿಕ್ಕಿದ್ದರಿಂದ ಅವನ ಎದುರು ಕೆಲವೊಂದು ಪ್ರಾಬ್ಲಮ್ಗಳಿಗೆ ಉತ್ತರ ಪಡೆದುಕೊಳ್ಳಲು ಹೋದಳು ಪೂಜಾ. ಅವನೇ ಇವರ ಬಳಿ ಬಂದವನು ಮೊದಲು ಸೀತಾಗೆ ಹೇಗಿದೆ ಈಗ, ಪೂರ್ತಿ ಹುಷಾರಾದೆ ಎಂದು ಕೇಳಿದನು. ಸೀತಾ ಒಂದು ನಿಮಿಷ ಬಂದೆ ಎಂದು ಗೆಳತಿಯನ್ನು ಮಾತನಾಡಿಸಲು ಪೂಜಾ ಹೋದರೆ ಇತ್ತ ಕಡೆ ಜೇಬಿನಿಂದ ಪ್ರಸಾದದ ಪ್ಯಾಕೆಟ್ ತೆಗೆದ ರಾಘವ್, ಸೀತಾ ಇದು ನಿನಗೆ ಎಂದು ಕೊಟ್ಟನು. ನನಗ ಏನಿದು ಎಂದು ಕೇಳಿದ ಅವಳಿಗೆ, ಆಂಜನೇಯ ಸ್ವಾಮಿ ಪ್ರಸಾದ, ಅಮ್ಮ ದೇವಸ್ಥಾನಕ್ಕೆ ಹೋಗಿದ್ದರು, ನಿನಗೆ ಹುಷಾರಿರಲಿಲ್ಲವಲ್ಲ ಅದಕ್ಕೆ ಕೊಟ್ಟರು, ತಗೋ ಎಂದನು. ನಿಮ್ಮ ಅಮ್ಮ ಕೊಟ್ಟರಾ ಎಂದು ಪ್ರಶ್ನಿಸಿದವಳಿಗೆ, ಹಾಂ, ತುಂಬ ಹೆದರಿದ್ದೆ ಅಲ್ವಾ, ಅದನ್ನು ಅಮ್ಮನಿಗೆ ಹೇಳಿದೆ, ಹೀಗೆ ನನ್ನ ಫ್ರೆಂಡ್ಗೆ ಭಯ ಅಂತ ಅದಕ್ಕೆ ಕೊಡು ಅಂತ ಕೊಟ್ಟರು ಎಂದನು. ಮನೆಯಲ್ಲಿ ಎಲ್ಲ ಹೇಳ್ತಾರಾ ಕೇಳಬೇಕು ಎಂದುಕೊಂಡಿದ್ದ ಪ್ರಶ್ನೆಯನ್ನು ಕೇಳದೆ thank you ಎಂದು ಮುಗುಳ್ನಕ್ಕಳು. ನಾನೇನೂ ಅಷ್ಟು ಭಯಪಡಲ್ಲ ಎಂದು ಹೇಳುತ್ತಾ ಅದರಲ್ಲಿದ್ದ ಕುಂಕುಮವನ್ನು ಹಣೆಗೆ ಇಟ್ಟುಕೊಂಡಳು. ಹೌದು, ನಿನಗೆ ತುಂಬ ಧೈರ್ಯ ಇದೆ ಬಿಡಮ್ಮ ಎಂದು ಹೇಳಿ ನಕ್ಕವನ ಕಂಡು ಮುಖ ಊದಿಸಿಕೊಂಡಳು. ಅವನ ಸಂಪೂರ್ಣ ವ್ಯಕ್ತಿತ್ವದ ಅರಿವು ಅವಳಿಗಿತ್ತು. ಎಲ್ಲೋ ಒಂದು ಕಡೆ ತನ್ನೆಡೆಗೆ ಅವನು ತೋರುವ ವಿಶೇಷ ಕಾಳಜಿ ಅರಿವು ಮೂಡಿದರೂ ಅದರ ಬಗ್ಗೆ ಹೆಚ್ಚು ಯೋಚಿಸಿರಲಿಲ್ಲ ಹುಡುಗಿ. ಅದಕ್ಕೆ ಪೂರಕವಾಗಿ ಇತ್ತೀಚೆಗೆ ರಜೆ ಇದ್ದಿದ್ದರಿಂದ ಅವನ ಭೇಟಿ ಕೂಡ ಕಡಿಮೆಯಾಗಿತ್ತು. ಹೀಗಾಗಿ ಅವನ ಜೊತೆ ಜಾಸ್ತಿ ಮಾತನಾಡಬಾರದು ಎನ್ನುವ ಯೋಚನೆ ಗಾಳಿಯಲ್ಲಿ ತೂರಿ ಹೋಗಿತ್ತು. ಅಮ್ಮನ ಹೆಸರು ಏನು? ಕುತೂಹಲ ತಡೆಯಲಾರದೆ ಕೇಳಿದಳು. ಅವಳನ್ನೇ ನೋಡುತ್ತಾ ನಿಂತವನು ಎಚ್ಚೆತ್ತು ಜಯಶೀಲ ಎಂದು ಉತ್ತರಿಸಿದನು. ಅವನ ಕಡೆ ನೋಡಿ ಮುಗುಳ್ನಕ್ಕು ಪೂಜಾ ಇನ್ನೂ ಬರಲಿಲ್ಲವಲ್ಲ ಎಂದು ನೋಡುತ್ತಿದ್ದಳು. ಅಷ್ಟರಲ್ಲಿ ಆ ಕಡೆಯಿಂದ ಬೇಗ ಬೇಗನೆ ಹೆಜ್ಜೆ ಹಾಕುತ್ತಾ ಬರುತ್ತಿದ್ದ ಪೂಜಾ ಎದುರಿಗೆ ಬಂದ ಪ್ರಜ್ವಲ್ಗೆ ಡಿಕ್ಕಿ ಹೊಡೆದಳು. ಕಣ್ಣೇನು ನೆತ್ತಿ ಮೇಲೆ ಹಿಡ್ಕೊಂಡಿದ್ದೀಯಾ? ಹಣೆ ಉಜ್ಜುತ್ತಾ ಪ್ರಜ್ವಲ್ನನ್ನು ತರಾಟೆಗೆ ತೆಗೆದುಕೊಂಡಳು ಪೂಜಾ. ನಾನೇನು ಮೊಬೈಲ್ ನೋಡ್ತಾ ಬರ್ತಿದ್ದೆ, ನಿನಗೆ ಕಣ್ಣು ಇಲ್ವಾ? ತಪ್ಪು ತನ್ನದೇ ಇದ್ದರೂ ಅವಳೊಂದಿಗೆ ವಾದಕ್ಕೆ ಇಳಿದನು ಪ್ರಜ್ವಲ್.
ಮಾಡೋದು ಮಾಡಿ ನನಗೆ ಅಂತೀಯ ಎಂದು ಅವನಿಗೆ ಹಿಗ್ಗಾಮುಗ್ಗ ಬೈಯಲು ಶುರು ಮಾಡಿದಳು. ಅವನು ಸಹ ತಾನೇನು ಕಡಿಮೆ ಇಲ್ಲ ಎಂಬಂತೆ ಜಗಳಕ್ಕೆ ನಿಂತನು. ಎಕ್ಸಾಮ್ಗೆ ಓದಲು ರಜೆ ಇದ್ದಿದ್ದರಿಂದ ಕಾಲೇಜ್ ಖಾಲಿಯಾಗಿತ್ತು. ಕೆಲವೊಂದಿಷ್ಟು ಜನ ಲೈಬ್ರರಿಯಲ್ಲಿ ಓದುತ್ತಾ ಕುಳಿತಿದ್ದರು. ಪಾರ್ಕಿಂಗ್ ಪ್ಲೇಸ್ನಲ್ಲಿ ನಿಂತು ಜಗಳ ಮಾಡುತ್ತಿದ್ದವರನ್ನು ನೋಡಿ ಗಾರ್ಡನ್ನಲ್ಲಿದ್ದ ರಾಘವ್, ಸೀತಾ ಮತ್ತು ದೂರದಲ್ಲಿ ಮೊಬೈಲ್ನಲ್ಲಿ ಮಾತನಾಡುತ್ತಿದ್ದ ಧರ್ಮ, ಆಗ ತಾನೇ ಲೈಬ್ರರಿಯಿಂದ ಹೊರಬಂದ ಗೀತಾ ಇವರ ಜಗಳ ನಿಲ್ಲಿಸಲು ಬಂದರು. ಏನು ಕಾಲೇಜು, ಏನು ನಿಮ್ಮಪ್ಪಂದ? ಪೂಜಾ ಪ್ರಜ್ವಲ್ನ ವಿರುದ್ಧ ಯುದ್ಧ ಶುರು ಮಾಡಿದ್ದಳು. ನಮ್ಮ ಅಪ್ಪಂದಾಗಿದ್ದರೆ ನಿನ್ನ ಕಾಲು ಹಿಡೋಕು ಬಿಡ್ತಿರಲಿಲ್ಲ. ಬಂದ್ಬಿಟ್ಲು ದೊಡ್ಡದಾಗಿ, ಹೋಗೆ ಕೈ ತೋರಿಸಿ ಮಾತನಾಡಿದವನನ್ನು ಕಂಡು ಹುರಿದು ಹೋಯಿತು ಅವಳಿಗೆ. ಏನೋ ಹೋಗೇ ಬಾರೆ ಅಂತೀಯ, ನನ್ನ ಏನೋ ಅನ್ಕೊಂಡಿದ್ದೀಯಾ ಎಂದು ಕೇಳಿದವಳ ಪಕ್ಕ ಬಂದ ಸೀತಾ, ಪೂಜಾ ಏನೇ ಇದು, ಬಾ ಎಂದು ಕೈ ಹಿಡಿದು ಎಳೆದಳು. ಅತ್ತ ಕಡೆ ಪ್ರಜ್ವಲ್ನನ್ನು ಸಮಾಧಾನಿಸತೊಡಗಿದ್ದರು ರಾಘು ಮತ್ತು ಧರ್ಮ. ಬಿಡು ಸೀತಾ, ನಾನು ತುಂಬ ದಿನದಿಂದ ನೋಡ್ತಾ ಇದ್ದೀನಿ, ನನ್ನ ಕಂಡರೆ ಸಾಕು ಕಾಲು ಕೆರ್ಕೊಂಡು ಜಗಳಕ್ಕೆ ಬರ್ತಾನೆ, ಇವತ್ತು ಇವನಿಗೆ ಒಂದು ಗತಿ ಕಾಣಿಸ್ತೀನಿ ಎಂದು ಕೈ ಬಿಡಿಸಿಕೊಳ್ಳಲು ಪ್ರಯತ್ನಿಸುತ್ತಿದ್ದಳು ಪೂಜಾ. ಏನೇ ಮಾಡ್ತೀಯಾ, ಬಿಡ್ರೋ ನನ್ನ, ಇವತ್ತು ನಾನಾ ಅವಳ ನೋಡೇ ಬಿಡ್ತೀನಿ ಎಂದು ಕೈ ಬಿಡಿಸಿಕೊಳ್ಳಲು ನೋಡುತ್ತಿದ್ದ ಪ್ರಜ್ವಲ್. ಇಬ್ಬರನ್ನು ಒಂದು ಕ್ಷಣ ನೋಡಿದ ಗೀತಾ ಮಧ್ಯೆ ಬಂದು, ನನಗೂ ಇಬ್ಬರ ಜಗಳ ನೋಡಿ ನೋಡಿ ಸಾಕಾಗಿದೆ, ಅವರ ಕೈ ಬಿಡಿ, ಏನು ಮಾಡ್ತಾರೋ ನೋಡೇ ಬಿಡೋಣ ಎಂದು ಕೈ ಕೊಡಿಸಿದಳು. ಎಲ್ಲರೂ ಕೈಕಟ್ಟಿ ಅವರ ಏನು ಮಾಡ್ತಾರೆ ಎಂದು ನೋಡುತ್ತಿದ್ದರೆ ಇಬ್ಬರು ಸುತ್ತಲೂ ಪೆಚ್ಚಾಗಿ ನೋಡಿದರು. ಏನ್ರೋ ಕೈ ಬಿಟ್ಟೆ ಬಿಟ್ರಾ ಎಂದು ಕೇಳಿದ ಪ್ರಜ್ವಲ್ನ ನೋಡಿ ಎಲ್ಲರಿಗೂ ನಗು ಬಂದು ಬಿಟ್ಟಿತು. ಎಲ್ಲರ ನಗು ನೋಡಿ ಒಂದು ಗತಿ ಕಾಣಿಸುತ್ತಿದೆ. ಆದರೆ ಪಾಪ ಹುಡುಗಿ ಅಂತ ಸುಮ್ಮನೆ ಬಿಡ್ತಾ ಇದ್ದೀನಿ, ನಮ್ಮ ಅಪ್ಪನ ನನ್ನ ಇಷ್ಟು ಬೈದಿಲ್ಲ, ಆದರೂ ಒಂದು ದಿನ ನಿನಗೆ ಇದೇ ಮಾರಿಯಬ್ಬ, ಇವತ್ತು ಬಚಾವಾದೆ ಹೋಗು ಎಂದು ತೇಪೆ ಹಚ್ಚಿ ತನ್ನ 32 ಹಲ್ಲು ತೋರಿಸಿದನು. ನೀನು ಅಷ್ಟೆ, ಇವತ್ತು ಬಚಾವಾದೆ, ಆದರೆ ಮುಂದೆ ಇದೆ ನಿನಗೆ, ತೋರು ಬೆರಳು ತೋರಿಸಿ ಎಚ್ಚರಿಕೆ ನೀಡಿದಳು ಪೂಜಾ. ಕೈ ಬಿಟ್ಟರೆ ಇಬ್ಬರು ಮೂರನೇ ಮಹಾಯುದ್ಧ ಮಾಡುತ್ತಾರೇನೋ ಅನ್ನೋ ರೇಂಜಿಗೆ ಮಾತನಾಡಿ ಈಗ ಹೀಗೆ ಮಾಡುತ್ತಿರುವುದನ್ನು ನೋಡಿ ಎಲ್ಲರೂ ಹೊಟ್ಟೆ ಉಣ್ಣಾಗುವಷ್ಟು ನಕ್ಕರು. ಅವರ ನಗು ನೋಡಿ ಯಾಕೆ ನಗ್ತಾ ಇದ್ದೀರಾ ಎಂದು ಹೇಳಿದವರನ್ನು ಕಂಡು ಇನ್ನೂ ನಗು ಹೆಚ್ಚಾಯಿತು ಅವರದು. ನಕ್ಕು ನಕ್ಕು ಸುಸ್ತಾದ ಸೀತಾ ಪಕ್ಕದಲ್ಲಿದ್ದ ಗೀತಾಳ ಕೈ ಹಿಡಿದು ದೀರ್ಘವಾಗಿ ಉಸಿರು ತೆಗೆದುಕೊಂಡಳು. ನಂತರ ಸ್ವಲ್ಪ ಸುಧಾರಿಸಿಕೊಂಡು ಕಣ್ಣು ಬಿಟ್ಟವಳಿಗೆ ಅರಿವಾಯಿತು, ತಾನು ಹಿಡಿದಿದ್ದು ಗೀತಾಳ ಕೈಯಲ್ಲ, ರಾಘವನ ಕೈ ಎಂದು. ತಕ್ಷಣ ಕೈ ಬಿಟ್ಟವಳು ಮುಜುಗರದಿಂದ ದೂರ ಸರಿದು ನಿಂತಳು. ರಾಘು ಮಾತ್ರ ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದೆ, are you okay Sita ಎಂದು ಕಾಳಜಿಯಿಂದ ಪ್ರಶ್ನಿಸಿದನು. ಅವನ ಮಾತಿಗೆ ತಲೆ ಆಡಿಸುತ್ತಾ ಪಕ್ಕದಲ್ಲಿದ್ದ ಬೆಂಚ್ನಲ್ಲಿ ಕುಳಿತಳು.
ಪೂಜಾ ತನ್ನ ಎಲ್ಲ ಡೌಟ್ಸ್ಗಳನ್ನು ಪರಿಹರಿಸಿಕೊಂಡ ನಂತರ ಅವನಿಗೆ thank you ಹೇಳಿ ಅಲ್ಲಿಂದ ಹೊರಟರು. ಹೋಗುವಾಗ ಮತ್ತೊಮ್ಮೆ ಪ್ರಜ್ವಲ್ನನ್ನ ಕಣ್ಣಲ್ಲೇ ಸುಟ್ಟು ಬಿಡುವಂತೆ ನೋಡಿದಳು. ದಾರಿಯಲ್ಲಿ ರಾಘು ಕೊಟ್ಟಿದ್ದ ಪ್ರಸಾದವನ್ನು ಪೂಜಾಗೂ ಕೊಟ್ಟಳು ಸೀತಾ. ಏನಮ್ಮ ಹುಷಾರಾಗಿದ್ದೀಯಾ ಅಂತ ಕಂಡ ತಕ್ಷಣ ಕೇಳಿದರು ರಾಘವ್ ಅವರು. ನಾನು ಹೇಳಲಿಲ್ಲವಾ ಏನೋ ಎಂದು ಹೇಳುತ್ತಿದ್ದವಳ ತಲೆಗೆ ಮೊಟಕಿ ಸುಮ್ಮನೆ ಬಂದರೆ ಸರಿ ಈಗ ಎಂದು ಸರಸರನೆ ಮುಂದೆ ಹೊರಟಳು. ಓಕೆ ಕಂದ, ಸಾರಿ. ಅವಳ ಹಿಂದೆ ಓಡಿ ಬಂದ ಪೂಜಾ ಕಿವಿ ಹಿಡಿದುಕೊಂಡು ಕ್ಷಮೆ ಕೇಳಿದಾಗ ನಸುನಕ್ಕಳು. ಜೀವದ ಗೆಳತಿಯ ಮೇಲೆ ಮುನಿಸಿಕೊಳ್ಳಲು ಸಾಧ್ಯವೇ ಅವಳು? ಒಂದು ವಾರ ಅಚ್ಚುಕಟ್ಟಾಗಿ ಎಲ್ಲವನ್ನು ಓದಿ ಮುಗಿಸಿದವರು ಎಕ್ಸಾಮ್ಗಳನ್ನೆಲ್ಲ ತುಂಬ ಚೆನ್ನಾಗಿ ಬರೆದರು. ಎಕ್ಸಾಮ್ ಮುಗಿದ ತಕ್ಷಣ ಊರಿಗೆ ಹೋಗಬೇಕು ಎಂದುಕೊಂಡಿದ್ದವರ ಬಳಿ ಬಂದ ಗೀತಾ, ಇನ್ನು ಒಂದು ವಾರ ನಮ್ಮ ಎಕ್ಸಾಮ್ ಮುಗಿಯುತ್ತೆ, ಎಲ್ಲ ಸೇರಿ ಟ್ರಿಪ್ ಹೋಗೋಣ ಎಂದು ಹೇಳಿದಳು. ಇಲ್ಲ ಅಕ್ಕ, ಸೆಕೆಂಡ್ ಸೆಮ್ ಎಕ್ಸಾಮ್ ಮುಗಿದ ಮೇಲೆ ಬೇಕಿದ್ದರೆ ಹೋಗೋಣ, ಈಗ ತುಂಬ ಅರ್ಜೆಂಟ್ ಇದೆ, ಊರಿಗೆ ಹೋಗಬೇಕು. ಟ್ರಿಪ್ಗೆ ಹೋಗಲು ಇಷ್ಟವಿಲ್ಲದೆ ಬಾಯಿಗೆ ಬಂದ ಕಾರಣ ಹೇಳಿ ತಪ್ಪಿಸಿಕೊಂಡರು. ಓಕೆ, ಆದರೆ ಮುಂದಿನ ಸಲ ತಪ್ಪಿಸಿಕೊಳ್ಳೋಕೆ ಆಗಲ್ಲ, ಆವಾಗ ಬಂದೇ ಬರ್ತೀವಿ ಅಂತ ಪ್ರಾಮಿಸ್ ಮಾಡಿ ಎಂದು ಕೇಳಿದವರಿಗೆ ಪ್ರಾಮಿಸ್ ಬರ್ತೀವಿ ಎಂದು ಇಬ್ಬರು ಒಟ್ಟಿಗೆ ಹೇಳಿ ಊರಿಗೆ ಹೊರಟರು. 15 ದಿನಗಳ ಕಾಲ ಊರಿನಲ್ಲಿದ್ದು ಮತ್ತೆ ಹಾಸ್ಟೆಲ್ಗೆ ಹೊರಟು ಬಂದರು. ಈ 15 ದಿನಗಳಲ್ಲಿ ಮನೆಯಲ್ಲಿ ಹೊಸ ವಿಚಾರದ ಬಗ್ಗೆ ಚರ್ಚೆಯಾಗಿತ್ತು. ಅದೇನೆಂದರೆ ಅಣ್ಣ ಸಾಗರ್ನ ಮದುವೆಯ ಕುರಿತು. ಒಂದು ಒಳ್ಳೆ ಸಂಬಂಧ ಬಂದಿದೆ, ಹೇಗಿದ್ದರೂ ಈ ವರ್ಷ ಓದು ಮುಗಿಯುತ್ತೆ, ಮದುವೆ ಮಾಡಬಹುದು ಎಂದು ಹೇಳಿದ ತಂದೆಗೆ, ಇಲ್ಲ ಅಪ್ಪ, ನಾನು ಲೈಫ್ನಲ್ಲಿ ಸೆಟಲ್ ಆಗೋವರೆಗೂ ಮದುವೆ ವಿಷಯ ಬೇಡ, ಇನ್ನು 2 ವರ್ಷ ಮದುವೆ ಬಗ್ಗೆ ಮಾತನಾಡಬೇಡಿ ಎಂದು ಕಡಾಖಂಡಿತವಾಗಿ ಹೇಳಿದ್ದನ್ನು ಸಾಗರ್. ಅಯ್ಯೋ, ಈಗಂದರೆ ಹೇಗೋ, ಇನ್ನು ಸಂಧ್ಯಾ ಮದುವೆ ಮಾಡಬೇಕು, ಮೊದಲು ಅವಳ ಮದುವೆ ಮಾಡೋ ಆಲೋಚನೆ ಇತ್ತು, ನೀನು ಅವಳಿಗಿಂತ ತುಂಬ ದೊಡ್ಡವನಾಗಿದ್ದೀಯ, ಮತ್ತೆ ಅವಳು ಈ ಸರ್ತಿ ಫೈನಲ್ ಇಯರ್ ಓದು ಮುಗೀಲಿ ಅಂತ ನಿನ್ನ ಮದುವೆ ಪ್ರಸ್ತಾಪ ಮಾಡಿದ್ದು ಎಂದು ಕಾರಣ ಹೇಳಿದಾಗ ಸಿಡಿದು ಬಿದ್ದಿದ್ದನು ಸಾಗರ್. ಅಲ್ಲ, ಈಗ ಸಂಧ್ಯಾ ಮದುವೆಗೆ ಏನಂತ ಅವಸರ, ಈಗ ಫೈನಲ್ ಇಯರ್ ಅವಳು, ಇನ್ನು 4 ವರ್ಷ ಯಾರು ಅವಳ ಮದುವೆ ಬಗ್ಗೆ ಮಾತನಾಡುವ ಹಾಗಿಲ್ಲ. ನೋಡಿ, ನಾನಂತೂ ಇನ್ನು 2 ವರ್ಷಗಳ ನಂತರ ಮದುವೆಯಾಗುವುದು, ಅಷ್ಟರಲ್ಲಿ ಅವಳದು ಓದು ಮುಗಿಯುತ್ತೆ, 2 ವರ್ಷ ಅವಳು ಕೆಲಸ ಮಾಡಲಿ, ಆಮೇಲೆ ಮದುವೆ ಎಂದು ಹೇಳಿದ ಸಾಗರ್ನನ್ನು ಕಂಡು ಎದ್ದು ನಿಂತ ಅವನ ತಂದೆ, ಇನ್ನು 2 ವರ್ಷ ಆದ ಮೇಲೆ ನೀನು ಮದುವೆ ಆಗ್ತೀಯ, ಅದನ್ನು ಒಪ್ತೀನಿ. ಆದರೆ ಹೆಣ್ಣು ಮಕ್ಕಳ ಮದುವೆ ಮಾತ್ರ ನಾವು ಹೇಳಿದ ಹಾಗೇನೆ ಆಗುವುದು. ನಿನ್ನ ಮದುವೆ ಮುಗಿಯುವುದಕ್ಕೂ ಸಂಧ್ಯಾ ಓದು ಮುಗಿಯುತ್ತೆ. ಅವಳು ಕೆಲಸ ಮಾಡಿ ಇಲ್ಲಿ ಯಾರನ್ನು ಸಾಕಬೇಕಾಗಿಲ್ಲ. ಒಳ್ಳೆ ಸಂಬಂಧ ಬಂದ ತಕ್ಷಣ ಮದುವೆ ಮಾಡ್ತೀವಿ. ಇದು ಸಂಧ್ಯಾಗಷ್ಟೇ ಅಲ್ಲ, ಸೀತಾಗೂ ಅನ್ವಯಿಸುತ್ತೆ. ನೋಡು ಸಾಗರ್, ವಯಸ್ಸಿಗೆ ಬಂದ ಹೆಣ್ಣು ಮಕ್ಕಳು ಮನೆಯಲ್ಲಿ ಇರೋದು ಅಂದರೆ ಸೆರಗಿನಲ್ಲಿ ಕೆಂಡ ಇಟ್ಟುಕೊಂಡ ಹಾಗೆ. ಅವರ ಓದು, ಕೆಲಸ, ಮದುವೆ ಎಲ್ಲದರ ಬಗ್ಗೆನೂ ನಾವು ಯೋಚನೆ ಮಾಡ್ತೀವಿ. ನೀನು ನಿನ್ನ ಕೆಲಸದ ಬಗ್ಗೆ ಗಮನ ಕೊಡು. ಇದನ್ನು ನಾನು ಹೇಗೆ ಹೇಳ್ತಾ ಇದ್ದೀನಿ ಅಂತಾನು ಗೊತ್ತು ನಿನಗೆ. ಇದರ ಬಗ್ಗೆ ಇನ್ನು ಯಾವುದೇ ಮಾತುಕತೆ ನಡೆಯುವುದು ನನಗೆ ಇಷ್ಟವಿಲ್ಲ ಎಂದು ಗಂಭೀರವಾಗಿ ಹೇಳಿದವರ ಮಾತಿಗೆ ಸುಮ್ಮನೆ ತಲೆ ಆಡಿಸಿದನು ಸಾಗರ್. ಅವರ ನಿರ್ಧಾರವೇ ಅಂತಿಮ. ಮನೆಯಲ್ಲಿ ಅವರ ಮಾತು ಮುಗಿಯುವವರೆಗೂ ಸೂಜಿ ಬಿದ್ದರೂ ಸಪ್ಪಳವಾಗುವಷ್ಟು ಮನಃಶಾಂತಿವಾಗಿತ್ತು. ಅವರು ಹೊರಗಡೆ ಇಟ್ಟಾಗಲೇ ಎಲ್ಲರೂ ಒಮ್ಮೆಲೆ ನಿಟ್ಟುಸಿರು ಬಿಟ್ಟರು. ಅಕ್ಕನ ಬಳಿ ಈ ವಿಷಯದ ಬಗ್ಗೆ ಮಾತನಾಡಿದಾಗ ಎಷ್ಟೆಲ್ಲ ಓದಿದ್ದೇನೆ ಅಂದ ಮೇಲೆ ಕೆಲಸ ಮಾಡಬೇಕು ಅಂತ ಆಸೆ ಇರುತ್ತೆ ಸೀತಾ, ನನಗೂ ಇದು. ಆದರೆ ನಮ್ಮ ಮನೆಯಲ್ಲಿ ಇದೆಲ್ಲ ಸಾಧ್ಯವಿಲ್ಲ ಅಂದ ಮೇಲೆ ಸುಮ್ಮನೆ ಕನಸು ಕಾಣಬಾರದು. ಮನೆಯಲ್ಲಿ ಹೇಗೆ ಹೇಳ್ತಾರೋ ಹಾಗೆ ಕೇಳ್ತೀನಿ. ಮುಂದೆ ಗಂಡನ ಮನೆಯಲ್ಲಿ ಕೆಲಸ ಮಾಡೋಕೆ ಪರ್ಮಿಷನ್ ಕೊಟ್ಟರೆ ಮಾಡ್ತೀನಿ, ಇಲ್ಲ ಅಂದರೆ ಇಲ್ಲ ಎಂದು ಹೇಳಿದಳು. ಅವಳ ಮಾತು ತಂದೆಯ ಮಾತು ಕೇಳಿ ಅವಲೋಕನ ಮಾಡಿದ ಸೀತಾಗೆ ತನ್ನ ಪರಿಸ್ಥಿತಿಯು ಹೀಗೆ ಏನೋ ಎಂಬ ಭಾವನೆ ಒಂದು ಕ್ಷಣ ಮೂಡಿ ಮರೆಯಾಯಿತು. 15 ದಿನಗಳನ್ನು ಏನು ವಿಶೇಷತೆ ಇಲ್ಲದೆ ಮಾಮೂಲಿಯಾಗಿ ಕಳೆದವಳು ಮತ್ತೆ ಹಾಸ್ಟೆಲ್ಗೆ ಹೊರಟು ನಿಂತಳು. ಮಕ್ಕಳ ಎಕ್ಸಾಮ್ ಮುಗಿದ ತಕ್ಷಣ ಎಲ್ಲಾದರೂ ಹೊರಗಡೆ ಹೋಗಿ ಬರಬೇಕು ಎಂದು ಮಾತುಕತೆ ನಡೆಸಿ ಕೊನೆಯಲ್ಲಿ ಆದ್ಯ ಇನ್ನೂ ಚಿಕ್ಕವಳು, ಅದಕ್ಕೆ ತುಂಬ ದೂರ ಬೇಡ, ಮನೆ ದೇವರಿಗೆ ಹೋಗಿ ಬರೋಣ ಎಂದು ಹೇಳಿದ್ದರು ಮಹೇಶ್. ಅವರ ಮಾತಿಗೆ ಎಲ್ಲರೂ ಒಪ್ಪಿ ಮನೆ ದೇವರ ದರ್ಶನ ಪಡೆದು ಬಂದಿದ್ದರು. ದೇವರ ಬಳಿ ತನ್ನ ಜೀವನದ ಹೊಸ ಅಧ್ಯಾಯದ ಬಗ್ಗೆ ಕೇಳಿಕೊಂಡು ಅದಕ್ಕೆ ಉತ್ತರ ಕೂಡ ಪಡೆದುಕೊಂಡಿದ್ದನು ರಾಘವ್. ಏನು ರಾಘು, ಬೇಗ ಈ ಮನೆಗೆ ಮೂರನೇ ಸೊಸೆ ಸಿಗಲಿ ಅಂತ ಕೇಳಿಕೊಂಡ್ಯಾ? ತುಂಬ ಸಮಯ ದೇವರ ಎದುರು ಕೈ ಮುಗಿದು ನಿಂತವನನ್ನು ಛೇಡಿಸಿದರು ಅಂಕಿತಾ. ಹೌದು ಅತ್ತಿಗೆ, ಇತ್ತೀಚೆಗೆ ತಂಗಿ ಅಂತ ಹೇಳ್ತಾ ಇರ್ತೀರಲ್ಲ, ಅದಕ್ಕೆ ಬೇಗ ನಮ್ಮ ಅತ್ತಿಗೆ ಆಸೆಯನ್ನು ಈಡೇರಿಸಪ್ಪ ದೇವರೇ ಅಂತ ಕೇಳಿಕೊಂಡೆ ಎಂದು ಹೇಳಿ ಹೊರಟನು. ಅವನ ಮಾತು ಅರ್ಥೈಸಿಕೊಳ್ಳಲು ನಿಮಿಷಗಳ ಹಿಡಿದವು ಅಂಕಿತಾ ಅವರಿಗೆ. ಅರ್ಥವಾದ ನಂತರ ಮೈದುನನನ್ನು ನೋಡಿ ಮುಗುಳ್ನಕ್ಕರು.
ಮನೆಯವರ ಜೊತೆ ಖುಷಿ ಖುಷಿಯಾಗಿ 15 ದಿನಗಳನ್ನು ಕಳೆದನು ರಾಘವ್. ತುಂಬ ಕುಟುಂಬದಲ್ಲಿ ಖುಷಿಗೆ ಬರ ಇರಲು ಸಾಧ್ಯವೇ? ಮಕ್ಕಳಿಗೆಲ್ಲ ಎಕ್ಸಾಮ್ ಮುಗಿದವೆಂದರೆ ಎಷ್ಟೇ ಕೆಲಸವಿದ್ದರೂ ದೊಡ್ಡವರು ಬಿಡುವು ಮಾಡಿಕೊಂಡು ಮಕ್ಕಳ ಜೊತೆ ಕಾಲ ಕಳೆಯುತ್ತಿದ್ದರು. ಈ ನಡುವೆ ರಾಘವನ ಸಂಗೀತದ ಅಭ್ಯಾಸವು ಭರದಿಂದ ಸಾಗಿತು. ಸಂಗೀತ ಎನ್ನುವುದು ಅವನ ಉಸಿರು. ಸಂಗೀತದಲ್ಲಿ ಸಾಧನೆ ಮಾಡಬೇಕು ಎನ್ನುವುದೇ ಅವನ ಜೀವನ ಧ್ಯೇಯ. ಈಗ ಓದುತ್ತಿರುವುದು ತಾಯಿ ಆಸೆಯಂತೆ, ಆದರೆ ಸಂಗೀತದಲ್ಲಿ ಹೆಸರು ಮಾಡುವುದು ಅವನ ಕನಸು. ರಜೆ ಮುಗಿದು ಕಾಲೇಜು ಶುರುವಾಯಿತು. ಈಗಾಗಲೇ ಫಸ್ಟ್ ಇಯರ್ ಕ್ಲಾಸ್ಗಳು ಶುರುವಾಗಿ ಒಂದು ವಾರ ಕಳೆದಿತ್ತು. ನಾಳೆ ಕಾಲೇಜಿಗೆ ಹೋಗಬೇಕು ಎಂದು ಬುಕ್ಗಳನ್ನೆಲ್ಲ ಹೊಂದಿಸುತ್ತಿದ್ದ ರಾಘವ್ ಕಬೋರ್ಡ್ನಲ್ಲಿ ಜೋಪಾನವಾಗಿ ಇಟ್ಟಿದ್ದ ವಸ್ತುವೊಂದನ್ನು ನೋಡಿ ನಗು ಅರಳಿಸಿದನು. ಅದನ್ನು ಕೈಗೆತ್ತಿಕೊಂಡು ಮಂಚದಲ್ಲಿ ಉರುಳಿದವನು, ನನ್ನ ಜೀವನ ಎಷ್ಟು ಬದಲಾಗ್ತಾ ಇದೆ ಗೊತ್ತಾ ಎಂದು ಹೇಳುತ್ತಾ ಎದೆಯ ಮೇಲೆ ಕೈ ಇಟ್ಟುಕೊಂಡನು. ಅಷ್ಟರಲ್ಲಿ ಬಾಗಿಲು ದೂಡಿಕೊಂಡು ಒಳಬಂದಳು ಪನ್ವಿತಾ. ಅವಳನ್ನು ನೋಡಿ ಕೈಲಿದ್ದ ವಸ್ತುವನ್ನು ದಿಂಬಿನಡಿ ಇಟ್ಟು ಎದ್ದು ನಿಂತನು. ಅಣ್ಣ, ಯತ್ವಿಕ್ ನೋಡು, ನನ್ನ ಜೊತೆ ಪದೇ ಪದೇ ಜಗಳ ಮಾಡ್ತಾ ಇದ್ದಾನೆ, ಮುಖ ಊದಿಸಿಕೊಂಡು ದೂರು ಹೇಳಿದ ತಂಗಿಯ ಹೆಗಲ ಮೇಲೆ ಕೈ ಹಾಕಿ ಜಗಳ ಬಗೆಹರಿಸುವುದಾಗಿ ಹೇಳುತ್ತಾ ಹೊರಗೆ ಕರೆದುಕೊಂಡು ಹೋದನು. ನನ್ನ ಕಂದ ಎಷ್ಟು ಒಳ್ಳೆಯವನು, ಅಪರಂಜಿ, ಮಗನಿಗೆ ದೃಷ್ಟಿ ತೆಗೆದರು ಜಯಶೀಲ. ಪನ್ವಿತಾ ಮತ್ತು ಯತ್ವಿಕ್ ಮಧ್ಯೆ ನಡೆದ ಜಗಳವನ್ನು ಶಾಂತವಾಗಿ ಬಗೆಹರಿಸಿ ಇಬ್ಬರನ್ನು ನಗಿಸಿದ ಮಗನನ್ನು ನೋಡಿ ಎಷ್ಟು ಚಂದ ನನ್ನ ಮಗನ ಗುಣ ಎಂದು ಖುಷಿಪಟ್ಟಿತು ತಾಯಿ ಹೃದಯ. ನಿಜ, ನಮ್ಮ ರಾಘು ರಾಜಕುಮಾರ ಎಂದು ಹೇಳಿದ ಸುಪ್ರೀತಾ ಅವರ ಮಾತಿಗೆ ಎಲ್ಲರೂ ಮುಗುಳ್ನಕ್ಕರೆ. ರಾಜಕುಮಾರಿ ಎಲ್ಲಿದ್ದಾಳೋ ಏನೋ ಎನ್ನುತ್ತಾ ಅತ್ತೆಯ ಭುಜ ಬಳಸಿ ನಿಂತಳು ಅಂಕಿತಾ. ಬರೀ ಅದೇ ಚಿಂತೆ ಅಲ್ವಾ ನಿನಗೆ ಎನ್ನುತ್ತಾ ಸೊಸೆಯ ಕೆನ್ನೆ ಸವರಿದರು ಸುಪ್ರೀತಾ. ಬೇಗ ತಂಗಿ ಸಿಗಲಿ ಅಂತ ಆಸೆ ಅಷ್ಟೆ ಎಂದು ಹೇಳಿದ ಅಂಕಿತಾರನ್ನು ನೋಡಿ ಆದಷ್ಟು ಬೇಗ ಸಿಗ್ತಾಳೆ ಅತ್ತಿಗೆ ಎಂದು ಮನಸ್ಸಿನಲ್ಲಿ ನುಡಿದು ಮುಗುಳ್ನಕ್ಕನು ರಾಘವ್. ರಜೆ ಮುಗಿದು ಕಾಲೇಜು ಶುರುವಾಗಿ 2 ವಾರಗಳಾಯಿತು. 2 ವಾರಗಳ ನಂತರ ರಾಘವ್ನನ್ನು ಭೇಟಿ ಮಾಡಿದವಳಿದ್ದಳು ಸೀತಾ. ಆ ಭೇಟಿಯಲ್ಲಿ ಅವನ ವಿಶಾಲ ಹೃದಯ ಮತ್ತು ಉನ್ನತ ವ್ಯಕ್ತಿತ್ವದ ಪರಿಚಯವಾಗುವುದರಲ್ಲಿತ್ತು ಸೀತಾಗೆ. ಮುಂದುವರೆಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.